ಈಗಾಗಲೇ ತನಿಖೆ ಮಾಡ್ತಾರೆ, ಇನ್ವೆಸ್ಟಿಗೇಷನ್ ಹಂತದಲ್ಲಿದೆ ಮತ್ತು ಎಫ್ ಐ ಆರ್ ಹಾಕಿದ್ದಾರೆ. ಈ ಥರ ಸಮಯದಲ್ಲಿ ನಾನು ಕಮೆಂಟ್ ಮಾಡಿದ್ರೆ ತಪ್ಪಾಗುತ್ತೆ. ಈ ಥರ ಒಂದು ಸಂದರ್ಭದಲ್ಲಿ ಅದು ಇನ್ವೆಸ್ಟಿಗೇಷನ್ ಮಾಡ್ತಾರಲ್ಲ, ಅದೇ ಸಾಧ್ಯ
ಈಗ ಒಂದು ಕಾಮೆಂಟ್ ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ ಅಂತ.
ಸ್ಟಾರ್ ನಟ ಅನ್ಸ್ಕೊಂಡು ಅವ್ರ ನಡವಳಿಕೆಗಳು ಕೂಡ, ಸ್ಟಾರ್ ನಟರ ನಡವಳಿಕೆ ಕೂಡ ಕೌಂಟ್ ಆಗತ್ತಲ್ವಾ? ನೀವು ಕೂಡ ಒಬ್ಬ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ.
ಒಂದು ಕಾಮೆಂಟಿಗೋಸ್ಕರನೇ ಒಂದು ಕೊಲೆ ಆಗತ್ತೆ.
ಅಲ್ಲ. ಅದೇ ನನಗೆ ನನಗೆಲ್ಲದಕ್ಕಿಂತ ನಾನು ನೋಡ್ತಾ ಇರೋದು ನನ್ನ ಮಾಧ್ಯಮ ಮಿತ್ರರೇ ಅದನ್ನು ರಿಪೋರ್ಟ್ ಮಾಡಿದ್ದಾರೆ, ವರದಿ ಮಾಡಿದ್ದಾರೆ, ಈಗಾಗಲೇ ಎಲ್ಲ ಹೇಳಿದ್ದಾರೆ ಏನೇನು ನಡೀತಾ ಇದೆ, ಒಂದು ಕ್ಷಣ ಕ್ಷಣಕ್ಕೂ ಡೆವಲಪ್ಮೆಂಟ್ಸ್ ಎಲ್ಲ ನೀವೇ ನೀಡ್ತಾ ಇದ್ದೀರಾ. ಅದನ್ನೇ ನಾನು ಒಬ್ಬ ವೀಕ್ಷಕನಾಗಿ ನೋಡ್ತಾ ಇದ್ದೀನಿ. ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ, ನಡೀಲಿ, ಪೊಲೀಸವ್ರು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡೋದು ಈ ಒಂದು ಸಂದರ್ಭದಲ್ಲಿ ಸರಿ ಇರೋದಿಲ್ಲ. ಅದಕ್ಕೆಲ್ಲದಕ್ಕಿಂತ ಮುಖ್ಯವಾಗಿ ಒಂದು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಒಂದು ಬಸವಣ್ಣ ಅವರ ಕವನ ಮೂಲಕ ಏನು ಮಾಡ್ತೀನಿ. ಅದೇ ನಿಮ್ಮ ಒಂದು ಸಿಂಬಾಲಿಕ್ ಆಗಿ ನಿಮಗೆ ಒಂದು ಉತ್ತರ ಕೊಡುತ್ತೆ ಅನ್ಸುತ್ತೆ.
ಅಲ್ಲ, ಆ ಸ್ಟಾರ್ಗಳಿಗೆ ಅಂದ್ರೆ
ಜಗತ್ತಿನ ಜಗತ್ತಿನ ಡೊಂಕು ನೀವೇಕೆ ತಿದ್ದುವಿರಿ, ನಿಮ್ಮ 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 ನಿಮ್ಮ
ಕನುಮ
ತನುವ ಸಂತೈಸಿಕೊಳ್ಳಿ.
ತನು
ಸಂತೈಸಿಕೊಳ್ಳಿ.
ನಿಮ್ಮ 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 ತನುವ ಸಂತೈಸಿಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ. ನೆರೆಮನೆಯ ಪಕ್ಕದಲ್ಲಿ ಕ ದುಃಖಕ್ಕೆ ಕರಣ ದುಃಖಕ್ಕೆ ಅಲ್ಲ ಕಣ್ ಕಣ್ಣೀರು ಕಣ್ಣೀರುವ ಮೆಚ್ಚಿ ನಮ್ಮ ಕೂಡಲ ಸಂಗಮ ದೇವ ಅಂತ.
ಅಳುವವರ ಅಳುವವರ ಅಲ್ಲಲ್ಲ, ಆದ್ರೆ ಈಗ ಸ್ಟಾರ್ ನಟರಿಗೆ ಸಾಕಷ್ಟು ಜನ ಫ್ಯಾನ್ಸ್ ಇರ್ತಾರೆ. ನಟರುಗಳೇ ಈ ತರದೆಲ್ಲ ಇದಾದ್ರೆ ಸಿನಿಮಾ ನೋಡೋರಿಗೆ, ಸಿನಿಮಾ ಆಸಕ್ತಿ ಇರೋಂಥವ್ರಿಗೆ ಇನ್ಫ್ಲುಯೆನ್ಸ್ ಆಗಲ್ವಾ?
ಕುವೆಂಪು ಅವರ ನಾಡಲ್ಲಿದ್ದೀವಿ, ಲಂಕೇಶರ ಒಂದು ಸ್ಥಳದಲ್ಲಿದ್ದೀವಿ. ಈ ಥರ ಸಂದರ್ಭದಲ್ಲಿ ಇಬ್ಬರು ಯುವ ಪ್ರತಿಭೆಗಳು ಕವನಗಳನ್ನ ಓದ್ತಾ ಇದ್ದಾರೆ. ನಾವೊಂದು ಬಸವ ಬಸವಣ್ಣ ಅವ್ರ ವಚನ ಪ್ರಯತ್ನ ಮಾಡ್ತೀನಿ ಹೇಳೋದಕ್ಕೆ. ಈ ಥರ ಸಂದರ್ಭದಲ್ಲಿ ಯಾಕೆ ಆ ಗೌರಿ ಬಗ್ಗೆ ಮಾತಾಡೋಣ, ನಮ್ಮ ಅಕ್ಕ ಗೌರಿ ಬಗ್ಗೆ ಮಾತಾಡೋಣ, ಗೌರಿ ಸಿನಿಮಾ ಬಗ್ಗೆ ಮಾತಾಡೋಣ, ಲಂಕೇಶ್ ಬಗ್ಗೆ ಮಾತಾಡೋಣ, ಕುವೆಂಪು ಅವ್ರ ಬಗ್ಗೆ ಮಾತಾಡೋಣ.
ಸರ್, ಈಗ.
ಇಂಥ ಸಂದರ್ಭದಲ್ಲಿ ಇವೆಲ್ಲ ಯಾಕೆ ಬೇಕು?